ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 25/8/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಹೆಜ್ಜೆ ಹೆಜ್ಜೆಡು ಎಂಚಿನ ನಡಪುಂಡೋ ಅವು ಕಲ್ಯಾಣಕಾರಿಯಾದುಂಡು. ಏರು ಬಾಬನ ನೆನಪುಡುಪ್ಪಿರೋ ಅಕಲ್ನನೆ ಈ ನಾಟಕಡು ಮಾತೆರ್ದಲ ಮಸ್ತ್ ಕಲ್ಯಾಣ ಆಪುಂಡು. ಪ್ರಶ್ನೆ: ಡ್ರಾಮದ ವಾ ನಿಶ್ಚಿತನೋ ತೆರಿಯೊಂದಿನ ಜೋಕುಲು ಮಸ್ತ್ ಖುಷಿಟುಪ್ಪೆರೆ ಸಾಧ್ಯ? ಉತ್ತರ: ಡ್ರಾಮಾನುಸಾರ ಇತ್ತೆ ಈ ಪರತ್ ಪ್ರಪಂಚದ ವಿನಾಶ ಆಪುಂಡು, ಪ್ರಾಕೃತಿಕ ವಿಕೋಪಲಾಪುಂಡು. ಅಂಡ ಎಂಕಲ್ನ ರಾಜಧಾನಿ ಅಂತೂ ಖಂಡಿತವಾದಲ ಸ್ಥಾಪನೆ ಆಪುಂಡು. ಇಂದೆಟ್ ಏರು ದಾಲ ಮಲ್ಪೆರೆ ಸಾಧ್ಯ ಇಜ್ಜಿ ಪಂದ್ ಏರೆಗ್ ತೆರಿದುಪ್ಪುಂಡೋ ಅಂಚಿನ ಜೋಕುಲು ಮಸ್ತ್ ಖುಷಿಟುಪ್ಪೆರು. ಭಲೆ ಸ್ಥಿತಿಟ್ ಏರಿಳಿತ ಒಂದುಪ್ಪುಂಡು, ಕೆಲವೊಂದ್ಸರಿ ಉಮ್ಮಂಗ ನನ ಕೆಲವೊಂದ್ಸರಿ ಮಸ್ತ್ ಡೌನ್ ಆದ್ ತೀರ್ಥ ಸ್ಟೇಜ್ ಬತ್ತು ಬಿಡ್ಪೇರು. ಇಂದೆಟ್ ವಿಚಲಿತ ಇರಬಲ್ಲಿ. ಮಾತ ಆತ್ಮದ ಅಪ್ಪಾಯಿನ ಭಗವಂತನೇ ಎಂಕಲೆಗ್ ಓದೊಂದುಲ್ಲೆರ್ ಪನ್ಪುನ ಖುಷಿಟುಪ್ಪೊಡು. ಗೀತೆ ಸಭೆಟ್ ಜ್ಯೋತಿ ಬೆಳಗುಂಡು. ಓಂ ಶಾಂತಿ. ಮಧುರಾತಿ ಮಧುರ ನಂಬರ್ ವಾರ್ ಪುರುಷಾರ್ಥದನುಸಾರ ಚೈತನ್ಯ ಪತಂಗೊಲೆಗ್ ಬಾಬಾ ನೆನಪು ಪ್ರೀತಿನ ಕೊರೊಂದುಲ್ಲೆರು. ನಿಗುಲು ಮಾತೆರ್ಲ ಚೈತನ್ಯ ಪತಂಗಲಾದುಲ್ಲರು. ಬಾಬಾಗ್ ಪರಂಜ್ಯೋತಿ ಪಂದಲ ಪನ್ಪೇರು. ಅಂಡ ಅರಣೆ ತೆರಿಯೊಂದಿಜೇರು ಪರಂಜ್ಯೋತಿ ಪಂಡ ಮಲ್ಲ ಗಾತ್ರೊಡಿಜ್ಜಿ ಒಂಜಿ ಬಿಂದು ಆದುಲ್ಲೆರು. ಎಂಕ್ಲ ಆತ್ಮಲು ಬಿಂದು ಆದುಲ್ಲ, ಎಂಕ್ಲ ಆತ್ಮಲೆಡ ಪಾತ್ರ ಮಾತಲ ಅಡಕವಾದುಂಡು ಪನ್ಪುನವು ಏರ್ನ ಬುದ್ಧಿಡ್ಲ ಒಪ್ಪುಜಿ. ಆತ್ಮ ಬೊಕ್ಕ ಪರಮಾತ್ಮನ ಜ್ಞಾನ ಬೇತೇರೆಗ್ಲ ಇಜ್ಜಿ. ಬಾಬಾ ಬತ್ತದ ನಿಕುಲು ಜೋಕ್ಲೆಗೆ ತೆರಿಪದೆರು, ಆತ್ಮಾನುಭೂತಿ ಮಲ್ಪದೆರು. ಆತ್ಮ ಪಂಡದಾದ ಪರಮಾತ್ಮ ಏರು ಪನ್ಪುನವು ತೆರಿದಿಜ್ಜಿ. ಆಯ್ನೆರ್ದವರ ದೇಹಾಭಿಮಾನದ ಕಾರಣ ಜೋಕ್ಲೆಡ ಮೋಹಲ ಉಂಡು, ಮಸ್ತು ವಿಕಾರಲ್ಲ ಉಂಡು. ಭಾರತನೇ ಈತ ಶ್ರೇಷ್ಠವಾದಿತ್ತಂಡು. ವಿಕಾರದ ಪುದರೇ ಇಜ್ಜಾಂಡು, ಅವು ನಿರ್ವಿಕಾರಿ ಭಾರತ ಆದಿತ್ತಂಡು. ಇತ್ತೆ ವಿಕಾರಿ ಭಾರತವಾದುಂಡು. ಒವ್ವೆ ಮನುಷ್ಯರು ಬಾಬಾ ತೆರಿಪೋನ ರೀತಿಡು ತೆರಿಪೋಜೆರು. ಇನಿಕ 5000 ವರ್ಷದ ಸುರುಕುಲ ಯಾನು ಭಾರತನು ಶಿವಾಲಯವಾದ ಮಲ್ತದೆ. ಯಾನೇ ಶಿವಾಲಯನು ಸ್ಥಾಪನೆ ಮಲ್ಪೆ ಎಂಚ ಪನ್ಪುನೆ ನಿಕುಲು ಜೋಕುಲ ಇತ್ತೆ ತೆರಿಯೊಂದರು. ನಿಕ್ಲೆ ಗೊತ್ತುಂಡು ಹೆಜ್ಜೆ ಹೆಜ್ಜೆ ಎಂಚಿನಾಪುಂಡೋ ಅವು ಕಲ್ಯಾಣಕಾರಿ ಆದುಂಡು. ಏರು ಬಾಬನ ಮಸ್ತ್ ಎಡ್ಡೆ ನೆನಪು ಮಲ್ತದು ತಮ್ಮ ಕಲ್ಯಾಣನು ಮಲ್ತೊಂದುಪ್ಪೆರು. ಅಕ್ಲೆಗ್ ಒಂಜೊಂಜಿ ದಿನಲ ಕಲ್ಯಾಣಕಾರಿಯಾದುಂಡು. ಇಂದು ಕಲ್ಯಾಣಕಾರಿ ಪುರುಷೋತ್ತಮ ಪುನಂಚಿನ ಯುಗವಾದುಂಡು. ಬಾಬಾಗೆ ಏತೊಂಜಿ ಮಹಿಮೆ ಉಂಡು.
ಇತ್ತೆ ಸತ್ಯ ಸತ್ಯವಾಯಿನ ಭಾಗವತ ನಡತೊಂದುಂಡು. ದ್ವಾಪರೊಡು ಏಪ ಭಕ್ತಿ ಮಾರ್ಗ ಸುರುವಾಪುಂಡು ಅಪಗ ಸುರು ಸುರುಕು ನಿಕುಲ್ಲ ಸಹ ವಜ್ರೊರ್ದು ಲಿಂಗೊನು ಮಲ್ತದು ಪೂಜೆ ಮಲ್ಪರು. ಇತ್ತೆ ನಿಕಲೆಗ್ ಸ್ಮೃತಿ ಬೈದುಂಡು ಎಂಕುಲು ಪೂಜಾರಿ ಆದುಪ್ಪುನಗ ಮಂದಿರನು ಕಟ್ಟದ ಸುರುಕು ಬೊಕ್ಕ ಮಾಣಿಕ್ಯರ್ದು ತಯಾರು ಮಲ್ತೊಂದಿತ್ತ ಆ ಚಿತ್ರ ಅಂತೂ ಇತ್ತೆ ತಿಕ್ಕೆರೆ ಸಾಧ್ಯ ಇಜ್ಜಿ. ಮುಲ್ಪಂತು ಮನುಷ್ಯರು ಬೊಳ್ಳಿ ಇಂಚಿನೆರ್ದು ಲಿಂಗೊನು ಮಲ್ತದು ಪೂಜೆ ಮಲ್ಪೆರು. ಇಂಚಿನ ಪೂಜಾರಿಲೆಗ್ಲ ಸಹ ತೂಲೆ ಏತೊಂಜಿ ಮಾನ್ಯತೆ ಉಂಡು. ಶಿವನ ಪೂಜೆನ್ಲ ಮಾತೆರ್ಲ ಮಲ್ಪೆರು, ಅಂಡ ಅವ್ಯಭಿಚಾರಿ ಪೂಜೆನು ಮಲ್ಪುಜೆರು. ಇಂದು ಸಹ ಜೋಕ್ಲೆ ತೆರಿದುಂಡು ವಿನಾಶ ಅವಶ್ಯವಾದ ಆಯರುಂಡು, ತಯಾರಿಲು ನಡತೊಂದುಂಡು. ನಾಟಕಡು ಪ್ರಾಕೃತಿಕ ವಿಕೋಪುಲ್ಲ ಸಹ ನಿಶ್ಚಿತವಾದುಂಡು. ಈ ರೇತಾಂಡಲ ತರೆ ಹಾಳು ಮಲ್ತೊನಡು ನಿಕಲ್ನ ರಾಜಧಾನಿ ಸ್ಥಾಪನೆ ಆವಡಾಪುಂಡು. ಇಂದೆಟ್ ಎಂಚಿನ ಮಲ್ಪೆರ್ಲ ಏರೆಗ್ಲ ಶಕ್ತಿ ಇಜ್ಜಿ. ಒರಿಲಕ ಸ್ಥಿತಿಟಂತೂ ಏರಿಲ್ತಾವೊಂದುಪ್ಪುಂಡು. ಇನ್ನು ಮಸ್ತ್ ಮಲ್ಲ ಸಂಪಾದನೆಯಾದುಂಡು. ಕೆಲವೊಂದ್ಸರಿ ನಿಕುಲು ಮಸ್ತ್ ಖುಷಿಟ್ ಎಡ್ಡೆ ಆಲೋಚನೆ ಉಪ್ಪರು, ನನ ಕೆಲವೊಂದ್ಸರಿ ಪೊಕ್ಕಡೆ ಇತ್ತದು ಬಿಡ್ಪಾರು. ಯಾತ್ರೆಡ್ಲ ಸಹ ಏರುಪೇರು ಆಪುಂಡು. ಇಂದೆಟ್ಲ ಅವೇ ರೀತಿ ಆಪುಂಡು. ಕೆಲವೊಂಜಿ ಸಮಯಡು ಬೊಲ್ಪು ಗೆಲಕದ ಬಾಬನ ನೆನಪು ಮಲ್ಪುನಾಗ ಮಸ್ತ್ ಖುಷಿ ಆಪುಂಡು. ಓಹೋ, ಬಾಬಾ ಎಂಕ್ಲೆಗ್ ಓದೊಂದುಲ್ಲೆರ್, ಅದ್ಭುತವಾದುಂಡು. ಮಾತ ಆತ್ಮದಲ ಅಪ್ಪ ಆಯಿನ ಭಗವಂತೆ ಎಂಕ್ಲೆಗ್ ಓದೊಂದುಲ್ಲೆರ್. ಆಂಡ ಮನುಷ್ಯರು ಕೃಷ್ಣನೇ ಭಗವಂತೆ ಪಂದು ತೆರಿದೆರು. ಇಡೀ ಪ್ರಪಂಚಡು ಗೀತೆಗೆ ಮಸ್ತ್ ಮಾನ್ಯತೆ ಉಂಡು. ದೇಪಂಡ ಭಗವನ್ ವಾಚತ್ತೆ ಅಂಡ ಭಗವಂತೆ ಪಂದು ಏರೆಗ್ ಪನುಡಾಪುಂಡು ಪನ್ಪುನ ಏರೆಗ್ಲ ತೆರಿದಿಜಿ. ಭಲೆಯ ತಾಂಡಲ ಮಲ್ಲ ಮಲ್ಲ ಪದವೀಧರರು ವಿದ್ವಾಂಸರು ಪಂಡಿತರ್ಲ ಸಹ ಪರಮಾತ್ಮನು ನೆನಪು ಮಲ್ಪ ಪಂದು ಪನ್ಪೆರಾಂಡ ಅಕುಲು ಏಪ ಬತ್ತೇರು ಬತ್ತದ ಎಂಚಿನ ಮಲ್ತೇರು ಪನ್ಪುನ ಮಾತೆಲ್ಲ ಮರೆತದು ಪೋತೇರು. ಬಾಬಾ ಮಾತಾ ಪಾತೆರುನು ತೆರಿಪೊಂದುಪ್ಪೇರು. ನಾಟಕೊಡಿಂದು ಮಾತಲ ನಿಗದಿಯಾದುಂಡು. ಭಾರತ ಕೂಡ ರಾವಣ ರಾಜ್ಯ ಆದುಂಡು. ಬೊಕ್ಕ ಯಾನು ಬರೋಡಾಪುಂಡು. ರಾವಣನೇ ನಿಕ್ಲೇನು ಅಜ್ಞಾನದ ಘೋರ ಅಂಧಕಾರಡು ಜೆಪುಡದ ಬಿಡ್ತೆ. ಜ್ಞಾನನು ಕೇವಲ ಅವರಿ ಜ್ಞಾನ ಸಾಗರನೆ ತೆರಿಪವೆರು. ಬಾಬನ ವಿನಃ ಬೇತೆ ಏರ್ಲ ಸದ್ಗತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಸರ್ವೆರ್ನ ಸದ್ಗತಿದಾತ ಅವರಿ ಬಾಬಾ ಆದುಲ್ಲೆರು. ವಾ ಗೀತಾ ಜ್ಞಾನನು ಬಾಬಾ ತೆರಿಪದರೋ ಅವು ಪ್ರಾಯಲೋಪಾಂಡು. ಈ ಜ್ಞಾನ ಪರಂಪರೆರ್ದು ಪಂಡ ಹಿರಿಯಕ್ಲೆರ್ದಲ ನಡತೊಂದು ಬರ್ಪುಂಡು ಪಂದತ್ತು. ಬೊಕ ಮಾತೆರ್ನಲ ಕುರಾನ್ ಬೈಬಲ್ ಇಂಚಿನವು ನಡತದು ಬರ್ಪುಂಡು. ನಿಕ್ಲೆಗಂತು ಇತ್ತೆ ವಾ ಜ್ಞಾನನು ಕೊರ್ಪೆನೋ ಇಂದೆರ್ದು ಒವ್ವೆ ಶಾಸ್ತ್ರ ಆದುಪ್ಪುಜಿ.
ಅವು ಅನಾದಿಲ ಆದುಪ್ಪುಜಿ. ಇಂದೆನ್ ನಿಕುಲು ಬರೆಪರು ಕುಡ ಸಮಾಪ್ತಿ ಮಲ್ತದು ಬುಡ್ಪರು. ಇಂದು ಮಾತಲ ಪೊತುದು ಭಸ್ಮಾದು ಬುಡ್ಪುಂಡು. ಬಾಬಾ ಕಲ್ಪದ ಸುರುಕುಲ ತೆರಿಪದೆರು, ಇತ್ತೆಲ ನಿಕಲೆಗ್ ತೆರಿಪವೊಂದುಲ್ಲೆರ್. ಈ ಜ್ಞಾನ ನಿಕಲೆಗೆ ತಿಕ್ಕೊಂಡು ಐರ್ದು ಬೊಕ್ಕ ಇಂದೆರ್ದು ಪೋದು ಪ್ರಾರಬ್ಧನು ಪಡೆಪರು. ಕುಡ ಈ ಜ್ಞಾನದ ಅವಶ್ಯಕತೆ ಉಪ್ಪುಜಿ. ಭಕ್ತಿ ಮಾರ್ಗಡು ಮಾತ ಶಾಸ್ತ್ರಲುಂಡು. ಬಾಬಾ ನಿಕಲೆಗ್ ಒವ್ವೇ ಗೀತೆನು ಓದುದು ಪನ್ಪುಜೆರ್. ಆ ರಾಜಯೋಗದ ಶಿಕ್ಷಣನು ಕೊರ್ಪೆರು. ಐರ್ದು ಬೊಕ್ಕ ಭಕ್ತಿ ಮಾರ್ಗಡು ಆಯ್ತ ಶಾಸ್ತ್ರನು ಮಲ್ಪೆರು. ಐರ್ದು ಮಿತ್ತು ತಿರ್ತುಗು ಮಲ್ತು ಬುಡ್ಪೆರು. ಪಂಡ ಭಕ್ತಿ ಮಾರ್ಗಡು ಐತ ಶಾಸ್ತ್ರನು ಮಲ್ಪೆರು. ಐರಾವರ್ದ ಐನೆರ್ದವರದ ಮಲ್ಪೆರು, ಐನು ಮಿತ್ತು ತೀರ್ಥ ಮಲ್ತು ಬುಡ್ಪೆರು. ಐನೆರ್ದವರ ನಿಕಲ್ನ ಮುಖ್ಯ ಪಾತೆರಾದುಂಡು ಗೀತಾ ಜ್ಞಾನೋನು ಏರು ಕೊರಿಯರು. ಅಕಲ್ನ ಪುದರ್ನೆ ಬದಲು ಮಲ್ತು ಬುಡ್ತೇರು. ಬೇತೆ ಏರ್ನ ಪುದರ್ಲ ಬದಲಾದಿಜ್ಜಿ. ಮಾತೆರ್ನಲ ಮುಖ್ಯ ಧರ್ಮ ಶಾಸ್ತ್ರಡುಂಡತ್ತೆ. ಇಂದೆಟ್ ಮುಖ್ಯವೈನವು ದೇವತಾ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ. ಭಲೆ ಸುರುಕು ಬೌದ್ಧ ಧರ್ಮ, ಇಸ್ಲಾಂ ಧರ್ಮ ಪಂದ್ ಕೆಲವರು ಪನ್ಪೆರು. ಆಂಡ ಈ ಪಾತೆರದ ಒಟ್ಟಿಗೆ ಗೀತೆದ ಒವ್ವೆ ಸಂಬಂಧ ಇಜ್ಜಿ. ಎಂಕಲ್ನ ಕೆಲಸವಾದುಂಡು ಬಾಬರ್ದು ಆಸ್ತಿನ ದೆತೊನ್ನವು. ಬಾಬಾ ಏತ್ ಎಡ್ಡೆ ತೆರಿಪವೆರ್. ಇಂದು ಮಲ್ಲ ವೃಕ್ಷವಾದುಂಡು. ಎಂಚ ಪೂ ಕುಂಡದ ಲೆಕ್ಕ ಮಸ್ತ್ ಪೊರ್ಲಾದುಪ್ಪುಂಡು. ಇಂದೆರ್ದು ನಾಲ್ ಶಾಖೆಲು ಪಿದಡ್ಂಡು. ಇಂದು ಏತ್ ಎಡ್ಡೆ ತಿಳುವಳಿಕೆರ್ದು ಮಲ್ತಿನಂಚಿನ ವೃಕ್ಷವಾದುಂಡು. ಇಂದೆಟ್ ಎಂಕುಲು ವಾ ಧರ್ಮದಕುಲು ಎಂಕುಲ ಧರ್ಮನು ಏರು ಸ್ಥಾಪನೆ ಮಲ್ತೆರು ಪನ್ಪುನೆನ್ ಏರು ಬೋಡಾಂಡಲ ಮಸ್ತ್ ಬೇಗನೆ ತೆರಿಯುವೆರು. ದಯಾನಂದ, ಅರವಿಂದ ಘೋಷ್ ಇಂಚಿನಕುಲಂತೂ ಬತ್ತದು ಪೋತೆರು. ಅಕುಲ್ಲ ಸಹ ಯೋಗ ಇಂಚಿನ ಕಲ್ಪದ ಕೊರ್ಪೆರು. ಮಾತಲ ಭಕ್ತಿಯಾದುಂಡು. ಇಂದೆಟ್ ಜ್ಞಾನದ ಪುದರ್ ಚಿಹ್ನೆಲ ಇಜ್ಜಿ. ಏತು ಮಲ್ಲ ಮಲ್ಲ ಬಿರುದುಲು ತಿಕ್ಕೊಂಡು. ಇದು ಮಾತಲ ಸಹ ನಾಟಕಡು ನಿಶ್ಚಿತವಾದುಂಡು. ಕೂಡ 5000 ವರ್ಷದ ಬೊಕ್ಕಲ ಸಹ ಆಪುಂಡು. ಆದಿರ್ದು ಪತ್ತದಿ ಚಕ್ರ ಎಂಚ ನಡಪುಂಡು ಕೂಡ ಎಂಚ ಪುನರಾವರ್ತನೆ ಆವೊಂದುಪ್ಪುಂಡು ಪನ್ಪುನೆನ್ ನಿಕುಲು ತೆರಿಯೊಂದರು. ಇತ್ತೆ ವರ್ತಮಾನ ಉಂಡು. ಇಂದು ಕಳೆದು ಭೂತಕಾಳವಾದ ಕೂಡ ಭವಿಷ್ಯ ಆಪುಂಡು. ಭೂತ ಭವಿಷ್ಯತ್ ವರ್ತಮಾನ ಓ ಭೂತಕಾಲ ಆದುಪ್ಪುಂಡು ಅವು ಕೂಡ ಭವಿಷ್ಯ ಆಪುಂಡು. ಈ ಸಮಯಡು ನಿಕಲೆಗ್ ಜ್ಞಾನ ತಿಕ್ಕೊಂಡು ಐದು ಬೊಕ್ಕ ನಿಕುಲು ರಾಜ್ಯ ಭಾಗ್ಯನು ದೆತೊನುವರು. ಈ ದೇವತೆಲ್ನ ರಾಜ್ಯ ಎತ್ತನತ್ತೆ. ಆ ಸಮಯಡು ಬೇತೇರ್ನಲ ರಾಜ್ಯಲ ಇಜ್ಜಾಂಡು. ಇಂದು ಸಹ ಒಂಜಿ ಕಥೆತ ರೂಪೊಡು ತೆರಿಪಲೆ. ಮಸ್ತ್ ಪೊರ್ಲುದ ಕಥೆಯಾದ ಬುಡ್ಪುಂಡು. ಒಂಜಾನೊಂಜಿ ಕಾಲೊಡು 5000 ವರ್ಷದ ಸುರುಕು ಈ ಭಾರತ ಸತ್ಯಯುಗವಾದಿತ್ತುಂಡು. ಬೊಕ್ಕ ಹೂವೇ ಧರ್ಮ ಇಜ್ಜಾಂಡು.
ಕೇವಲ ದೇವಿ ದೇವತೆಲ್ನ ರಾಜ್ಯನೇ ಇತ್ತುಂಡು. ಐಕ್ ಸೂರ್ಯವಂಶೀಯರ್ನ ರಾಜ್ಯ ಪಂದ್ ಲೆಪ್ಪೊಡಾತು. ಲಕ್ಷ್ಮೀ ನಾರಾಯಣರ್ನ ರಾಜ್ಯ 1250 ವರ್ಷದ ಕಾಲ ನಡತನು. ಐದು ಬೊಕ್ಕ ಅಕುಲು ರಾಜ್ಯನು ತಮ್ಮ ಸಹೋದರ ಕ್ಷತ್ರಿಯರಿಗೆ ಕೊರಿಯರು ಕೂಡ ಅಕಲ್ನ ರಾಜ್ಯ ನಡತನು. ನಿಕುಲು ಇಂದೆಲ್ಲ ಸಹ ತೆರಿಪವಲಿ. ಬಾಬಾ ಬತ್ತದು ಓದ ಹೊಂದಿತ್ತೇರು ಪಂಡ ಓದದೇರು. ಏರು ಆ ವಿದ್ಯೆನು ಎಡ್ಡೆ ಓದದೇರು ಅಕುಲು ಸೂರ್ಯವಂಶಿಯರು. ಏರು ಅನುತ್ತೀರ್ಣಯರು ಅಕಲೆಗ್ ಕ್ಷತ್ರಿಯರು ಪಂದು ಪುದರ್ ಬತ್ತನು. ಒರಿಲಕ ಲಡೈದ ಪಾತೆರೆಚ್ಚಿ ಬಾಬಾ ತೆರಿಪವೆರು ಜೋಕುಲೆ ನಿಕುಲು ಎನನು ನೆನಪ ಮಲ್ಪುಲೆ ಐರ್ದು ನಿಕುಲ್ನ ವಿಕರ್ಮಲು ವಿನಾಶ ಆಪುಂಡು. ನಿಕುಲು ಇತ್ತೆ ವಿಕಾರದ ಮಿತ್ತು ಜಯ ಪಡೆಯೊಡಾಪುಂಡು. ಬಾಬಾ ಆದೇಶ ಕೊಡ್ತೇರು ಏರು ಕಾಮದ ಮಿತ್ತು ಜಯ ಪಡೆಪೆರು ಅಕುಲೇ ಜಗಜ್ಜೀತಾಪೆರು. ಕೂಡ ಅರ್ಧ ಕಲ್ಪೊಡ್ದು ಬೊಕ್ಕ ವಾಮ ಮಾರ್ಗೊಡು ಪೋದು ತಿರ್ತುಗು ಬೂರ್ವೆರು. ಅಕಲ್ನ ಚಿತ್ರೊಲ್ಲ ಉಂಡು. ಆಂಡ ಮೋನೆನು ಮಾತ್ರ ದೇವತೆ ಲೆಕ್ಕ ಮಲ್ತುದೆರು. ರಾಮರಾಜ್ಯ ಬೊಕ್ಕ ರಾವಣ ರಾಜ್ಯ ಇಂದು ಅರ್ಧ ಅರ್ಧ ನಡಪುಂಡು. ಅಕಲ್ನ ಕಥೆಲ್ಲ ಸಹ ಕುಳ್ಳುದು ಬರೆಯುಡು ಬೊಕ್ಕ ದಾದಾಂಡು ಐದು ಬೊಕ್ಕ ದಾದಾಂಡು ಇಂಚ ಆಲೋಚನೆ ಮಲ್ಪುಲೆ. ಇಂದುಯೇ ಸತ್ಯನಾರಾಯಣನ ಕಥೆಯಾದುಂಡು. ಸತ್ಯ ಅಂತೂ ಒರಿ ಬಾಬನೇ ಆದುಲ್ಲೆರು. ಆ ಈ ಸಮಯಡು ಬತ್ತದು ಇಡೀ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಿಕ್ಲೆ ಕೊರೊಂದುಲ್ಲೆರು. ಒಯ್ನ್ ಬೇತೇರ್ಲ ಕೊರ್ರೆ ಸಾಧ್ಯ ಇಜ್ಜಿ. ಮನುಷ್ಯರಂತೂ ಬಾಬನೇ ತೆರಿಯೊಂದಿಜೆರು. ವಾ ನಾಟಕಡು ಪಾತ್ರಧಾರಿಯಾದುಲ್ಲೆರೋ ಐತ ರಚಯಿತ ನಿರ್ದೇಶಕರೇನು ತೆರಿಯೊಂದಿಜೆರು. ಐರ್ದವರ ಬೇತೆ ಏರು ತೆರಿಯೊನುವೆರು. ಇತ್ತೆ ನಿಕ್ಲೆಗ್ ಬಾಬಾ ತೆರಿಪವೆರು. ಡ್ರಾಮಾನುಸಾರ ಇಂದು ಕೂಡ ಇಂದುವೇ ರೀತಿ ಆಪುಂಡು. ಬಾಬಾ ಬತ್ತದ ನಿಕುಲು ಜೋಕುಲೆಗ್ ಕೂಡ ಓದವೆರು. ಇಡೆಗ್ ಬೇತೇರ್ಲ ಬರ್ರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪವೆರು ಯಾನು ಜೋಕುಲೆಗೆ ಓದವೆ. ಪೊಸ ಬೆರೆನ ಮುಲ್ಪ ಕುಲ್ಲಾಯರೆ ಸಾಧ್ಯ ಇಜ್ಜಿ. ಇಂದ್ರಪ್ರಸ್ಥದ ಕಥೆಲ ಉಂಡತ್ತೆ. ನೀಲಂಪುರಿ ಪುಕಪುರಿ ಪರಿ ಪುದರುಂಡತ್ತೆ. ನಿಕ್ಲೆಡ್ಲ ಕೆಲವೆರು ವಜ್ರದಂಚಿನ ರತ್ನಲುಲ್ಲೆರು. ತೂಲೆ ರಮೇಶ್ ಬಾಲೆ ಇಂಚಿನ ಪ್ರದರ್ಶನ ರಚನೆ ಮಲ್ತೆರು. ಐತ ಪ್ರತಿ ಮಾತೆರುಗ್ಲ ವಿಚಾರಸಾಗರ ಮಂಥನ ಆಂಡ್ ಐನೆರ್ದವರ ವಜ್ರ ಸಮಾನ ಕಾರ್ಯ ಮಲ್ತೆರತ್ತೆ. ಕೆಲವೆರೆ ಕೆಲವೊಂಜಿ ತರತಕ್ಲುಲ್ಲೆರು. ನಲ್ಲ ಕೆಲವೆರಂತೂ ಎಂಚಿನಲ್ಲ ತೆರಿಯೊಂದಿಜೆರು. ನಿಕ್ಲೆ ತೆರಿದುಂಡು ರಾಜಧಾನಿ ಸ್ಥಾಪನೆ ಆವೊಂದುಂಡು. ಅಲ್ಪ ರಾಜರು ರಾಣಿಯರು ಮಾತೆರ್ಲ ಬೋಡು. ಎಂಕುಲು ಬ್ರಾಹ್ಮಣರು ಶ್ರೀಮತದನುಸಾರ ನಡತದು ವಿಶ್ವದ ಮಾಲೀಕಾಪ ಪಂದ್ ನಿಕುಲು ತೆರಿಯೊನುವರು. ಐದವರ ಏತು ಖುಷಿ ಇಪ್ಪುಡು. ಇತ್ತೆ ಈ ಮೃತ್ಯುಲೋಕ ಸಮಾಪ್ತಿಯ ಒಂದುಂಡು. ಬ್ರಹ್ಮ ಬಾಬಲ ಸಹ ಯಾನ್ ಪೋದು ಎಲ್ಲೆ ಬಾಲ್ಯ ಅಪ್ಪೆ ಪಂದ್ ಇತ್ತೆನೇ ತೆರಿಯೊನುವೆರು. ಬಾಲ್ಯದ ಈ ಪಾತೆರೊಳೆ ಇತ್ತೆ ಎದುರುಡು ಬರನುಂಡು. ಆ ಸ್ಮೃತಿ ಬತ್ತಿನ ತಕ್ಷಣ ಚಲನೆ ಬದಲಾದು ಬುಡ್ಪುಂಡು. ಇಂದುವೇ ರೀತಿ ಸತ್ಯಯುಗಟ್ಲ ಸಹ ವಯಸ್ಸಾನಗ ಇತ್ತೆಯನ ವಾನಪ್ರಸ್ಥ ಶರೀರನು ಬುಡ್ದು ಪೋದು ಎಲ್ಯ ಬಾಲ್ಯ ಅಪ್ಪೆ ಪಂದು ತೆರಿಯೊನುವೆರು.
ಬಾಲ್ಯತನ ಸತೋಪ್ರಧಾನ ಸ್ಥಿತಿಯಾದುಂಡು. ಲಕ್ಷ್ಮೀನಾರಾಯಣರ ಜವನೆರಾದಿತ್ತೆರ್. ಮದುವೆ ಆಪುನ ಮುಟ್ಟಗಲ ಬಾಲ್ಯಾವಸ್ಥೆ ಪಂದ್ ಪನ್ಪುಜೆರ್. ಯುವಾವಸ್ಥೆಗ್ ರಜೋ ಪಂದಲ ವೃದ್ಧಾವಸ್ಥೆಗ್ ತಮೋ ಪಂದಲ ಪನ್ಪೆರ್. ಐನೆರ್ದವರ ಕೃಷ್ಣನ ಮಿತ್ತ್ ಮಸ್ತ್ ಪ್ರೀತಿ ಉಪ್ಪುಂಡು. ಲಕ್ಷ್ಮೀನಾರಾಯಣರ್ಲ ಅಕುಲೇ ಆದುಪ್ಪೆರ್. ಆಂಡ ಮನುಷ್ಯರು ಈ ಪಾತೆರನು ತೆರಿಯೊಂದಿಜೆರ್. ಕೃಷ್ಣನು ದ್ವಾಪರೊಡ್ಲ ಲಕ್ಷ್ಮೀನಾರಾಯಣರು ಸತ್ಯಯುಗಟ್ಲ ದೆತೊಂದು ಪೋತೆರ್. ನಿಕುಲು ಇತ್ತೆ ದೇವತೆ ಆಪುನ ಪುರುಷಾರ್ಥ ಮಲ್ತೊಂದುಲ್ಲರ್. ಬಾಬಾ ತೆರಿಪವೆರ್ ಕುಮಾರಿಯರು ಇತ್ತೆ ಲಕದು ಉಂತೊಡು. ಕುಮಾರಿ ಕನ್ಯೆ ಅದರ್ ಕುಮಾರಿನ ಮಂದಿರಲ ಉಂಡು. ಜೈನರು ಏರು ದಿಲ್ವಾಡ ಮಂದಿರನು ಕಟ್ಟದೆರೋ ಅಕ್ಲೆಗ್ಲ ಸಹ ಈ ಪುದರ್ನು ದಾಯೆಗ್ ದೀತೆ ಪಂದ್ ತೆರಿದಿಜ್ಜಿ. ನಿಕುಲು ಇತ್ತೆ ತೆರಿಯೊಂದರ್ ಇಂದು ಎಂಕುಲನೆ ಅಕ್ಯುರೇಟ್ ನೆನಪಾರ್ಥವಾದುಂಡು. ಅವು ಜಡ ಇಂದು ಚೈತನ್ಯವಾದುಂಡು. ಎಂಕುಲು ಮುಲ್ಪ ಚೈತನ್ಯಡು ಕುಲ್ದ ಎಂಕುಲು ಭಾರತನು ಸ್ವರ್ಗವಾದ ಮಲ್ತೊಂದುಲ್ಲ. ಸ್ವರ್ಗ ಮುಲ್ಪನೆ ಆಪುಂಡು. ಮೂಲವತನ ಸೂಕ್ಷ್ಮವತನ ಒಲ್ಪೊಂಡು ಪನ್ಪುನ ಮಾತಲ ನಿಕ್ಲೆ ತೆರಿದುಂಡು. ನಿಕ್ಲು ಇಡೀ ನಾಟಕನು ತೆರಿಯೊಂದರು. ಓ ಕಳೆದು ಪೋಂಡು ಅವು ಕೂಡ ಭವಿಷ್ಯ ಆಪುಂಡು. ಐದು ಬೊಕ್ಕ ಭೂತಕಾಲ ಆದುಪ್ಪುಂಡು. ನಿಕ್ಲೆಗ್ ಏರು ಓದವೆರು ಪನ್ಪುನೆನ್ ತೆರಿಯೊನ್ಲೆ. ಎಂಕ್ಲೆಗ್ ಭಗವಂತನೇ ಓದವೆರು. ಖುಷಿಟ್ ಬಾಬನ ನೆನಪುರ್ದು ಮಾತ ಗೊಂದಲಲು ಪಿದರ್ದು ಪೋಪುಂಡು. ಬಾಬಾ ಎಂಕ್ಲೆನ ಬಾಬಲಾದುಲ್ಲೆರು. ಓದವೆರು ಬೊಕ್ಕ ಎಂಕ್ಲೆನ ಜೊತೆಟ್ ಲೆತೊಂದು ಪೋಪೆರು. ನಿಕ್ಲೆನ ಆತ್ಮ ಅಂದ್ ತೆರೆದು ಪರಮಾತ್ಮ ಬಾಬನೊಟ್ಟಿಗೆ ಇಂಚ ವಾರ್ತಾಲಾಪ ಮಲ್ಪೊಡಾಪುಂಡು. ಬಾಬಾ ಎಂಕ್ಲೆಗ್ ಇತ್ತೆ ಅರ್ಥ ಆದುಂಡು. ಬ್ರಹ್ಮ ಬೊಕ್ಕ ವಿಷ್ಣುನ ಬಗ್ಗೆಲ ಅರ್ಥ ಆದುಂಡು. ವಿಷ್ಣುನ ನಾಭಿರ್ದು ಬ್ರಹ್ಮೆ ಪಿದೈ ಬತ್ತೆರು ಪಂದ್ ಪನ್ಪೆರು. ಕುಡ ವಿಷ್ಣುನು ಕ್ಷೀರಸಾಗರಡು ತೋಜಿಪವೆರು, ಬ್ರಹ್ಮನು ಸೂಕ್ಷ್ಮತನು ತೋಜಿಪವೆರು. ವಾಸ್ತವಡು ಬ್ರಹ್ಮೆ ಮುಲ್ಪನೆ ಉಲ್ಲೆರು. ವಿಷ್ಣು ರಾಜ್ಯಭಾರ ಮಲ್ಪುನಾರಾದುಲ್ಲೆರು. ಒಂಜಿ ವೇಳೆ ವಿಷ್ಣುನ ನಾಭಿರ್ದು ಬ್ರಹ್ಮೆ ಬರ್ಪುನಾಂಡ ಅವಶ್ಯವಾದ ರಾಜ್ಯಭಾರನೇ ಮಲ್ಪೆರು. ವಿಷ್ಣುನ ನಾಭಿರ್ದು ಬತ್ತೆರಿಂದಿತ್ತಂಡ ಮಗೆ ಆದುಲ್ಲೆರತ್ತೆ. ಇಂದು ಮಾತ ಪಾತೆರನು ಬಾಬಾ ತೆರಿಪೋಯರು. ಬ್ರಹ್ಮನೆ 84 ಜನ್ಮನು ಪೂರ್ಣ ಮಲ್ತದು ಇತ್ತೆ ವಿಷ್ಣುಪುರಿತ ಮಾಲೀಕಾದುಲ್ಲೆರು. ಈ ಪಾತೆರನು ಕೆಲವರು ಪೂರ್ಣ ರೀತಿರ್ದು ತೆರಿಯೊಂದಿಜೆರು. ಐನೆರ್ದವರ ಆ ಖುಷಿತ ನಶೆ ರುಚಿ. ನಿಕುಲೆ ಗೋಪ ಗೋಪಿಕರಾದುಲ್ಲರು. ಅಲ್ಪ ಸತ್ಯಯುಗಟುಪ್ಪುಜಿ. ಅಲ್ಪಂತು ರಾಜಕುಮಾರ ಕುಮಾರಿಯರಾದುಪ್ಪೆರು. ಬಾಬಾ ಗೋಪ ಗೋಪಿಕೆಯರ್ನ ಗೋಪಿ ವಲ್ಲಭ ಅತ್ತೆ. ಪ್ರಜಾಪಿತ ಬ್ರಹ್ಮೆ ಮಾತೆರ್ನಲ ಅಪ್ಪ ಆದುಲ್ಲೆರು. ಬೊಕ ಮಾತ ಆತ್ಮದಲ ಬಾಬನೆ ನಿರಾಕಾರ ಶಿವ ಆದುಲ್ಲೆರು. ನಿಕುಲು ಮುಖ ವಂಶಾವಳಿಯಾದುಲ್ಲರು. ನಿಕುಲು ಮಾತಾ ಬ್ರಹ್ಮಕುಮಾರ ಕುಮಾರಿಯರು ಪರಸ್ಪರ ಸಹೋದರ ಸಹೋದರಿಯರಾದುಲ್ಲರು. ಮುಲ್ಪ ವಿಕಾರದ ದೃಷ್ಟಿಪ್ಪೆರೆ ಸಾಧ್ಯಜ್ಜಿ. ಇಂದೆಟ್ಟೆ ಮಾಯೆ ಸೋಪ ಉಂಡು. ಆಯ್ನೆರ್ದವರ ಬಾಬಾ ತೆರಿಪೆರು ಇಡೆ ಮುಟ್ಟಗಲ ಎಂಚಿನ ಮಾತೆನು ಓದುದರೋ ಐನು ಬುದ್ಧಿರ್ದು ಮರೆತು ಪೋಲೆ. ಯಾನ್ ಎಂಚಿನ ತೆರಿಪವೇನೋ ಐನೆ ಓದುಲೆ. ಏನಿದ ಚಿತ್ರಲ ಮಸ್ತ್ ಪೊರ್ಲಾದುಂಡು.
ಮಾತಲ ಒಂಜಿ ಪಾತೆರದ ಮಿತ್ತ್ ಆಧಾರಿತವಾದುಂಡು. ಅವು ಓ ಪಂಡ ಗೀತೆದ ಭಗವಂತೆ ಏರು. ಕೃಷ್ಣಗ್ ಭಗವಂತೆ ಪಂದ್ ಪನಿಯರೆ ಸಾಧ್ಯ ಇಜ್ಜಿ. ಕೃಷ್ಣೆ ಸರ್ವಗುಣ ಸಂಪನ್ನ ದೇವತೆಯಾದುಲ್ಲೆ. ಕೃಷ್ಣನ ಪುದರ್ನ ಗೀತೆಡ್ ಪಾಡ್ದು ಬಿಡ್ತೇರು. ಕೃಷ್ಣನ್ಲ ಕಪ್ಪಾದು ತೋಜ್ಪದೆರು. ಕೂಡ ಲಕ್ಷ್ಮೀನಾರಾಯಣರ್ನ ಅವೇ ರೀತಿ ತೋಜ್ಪವೆರು. ಎಂಚನೆಲ್ಲ ವಿಚಾರ ಮಲ್ಪಣ ಇಜ್ಜಿ. ರಾಮಚಂದ್ರನ್ಲ ಸಹ ಕಪ್ಪಾದು ತೋಜ್ಪವೆರು. ಬಾಬಾ ತೆರಿಪವೆರು ಕಾಮಚಿತ್ತೆ ತಮಿತ್ತು ಕುಲ್ಲೊಂದು ಪುನರ್ದವರನೆ ಕಪ್ಪಾದುಲ್ಲೆರು. ಒರಿಯನ ಪುದರ್ನೆ ದೆತೊನಡಾಪುಂಡು. ನಿಕುಲು ಮಾತೆರ್ಲ ಬ್ರಾಹ್ಮಣರಾದುಲ್ಲರು. ನಿಕುಲು ಇತ್ತೆ ಜ್ಞಾನಚಿತ್ತೆ ತಮಿತ್ತು ಕುಲ್ಲೊಂದುಲ್ಲರು. ಶೂದ್ರೇರು ಕಾಮಚಿತ್ತೆ ತಮಿತ್ತು ಕುಲ್ದೇರು. ಐನೆರ್ದವರ ವಿಚಾರ ಸಾಗರ ಮಂಥನ ಮಲ್ಪುಲೆ. ಎಂಚ ಮಾತೆರ್ಲ ಜಾಗೃತ ಮಲ್ಪೊಡು ಪಂದು ಯುಕ್ತಿನ ರಚನೆ ಮಲ್ಪರು. ಡ್ರಾಮಾನುಸಾರನೇ ಜಾಗೃತ ಆಪೆರು. ಈ ನಾಟಕ ಮಸ್ತ್ ನಿಧಾನ ನಿಧಾನವಾದ ನಡಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಇಂದೇ ಸ್ಮೃತಿ ಟುಪ್ಪುಲೆ ಯಾನು ಗೋಪಿವಲ್ಲಭನ ಗೋಪ ಗೋಪಿಯಾದುಲ್ಲೆ. ಈ ಸ್ಮೃತಿರ್ದು ಸದಾ ಖುಷಿತ ನಸೇರು ಉಪ್ಪಡು. ಇಡೇ ಮುಟ್ಟಾಗ್ಲ ಇಂಚಿನ ಮಾತೇನು ಓದುದರು ಮಾತೆಲ್ಲ ಬುದ್ಧಿರ್ದು ಮರೆತದು ಬಾಬಾ ಒಯ್ನು ತೆರಿಪವೆರೋ ಐನೇ ಓದುಡಾಪುಂಡು. ಎಂಕುಲು ಸಹೋದರ ಸಹೋದರಾದುಲ್ಲ ಪನ್ಪುನ ಸ್ಮೃತಿರ್ದು ವಿಕಾರಿ ದೃಷ್ಟಿನ ಸಮಾಪ್ತಿ ಮಲ್ಪೋಡಾಪುಂಡು. ಮಾಯರ್ದು ಸೋಪೆರ ಬಲ್ಲಿ. ವರದಾನ ಸೇವೆದ ಮೂಲಕ ಯೋಗಯುಕ್ತ ಸ್ಥಿತಿತ ಅನುಭವ ಮಲ್ಪುನಂಚಿನ ಆತ್ಮೀಯ ಸೇವಾಧಾರಿ ಭವ. ಬ್ರಾಹ್ಮಣ ಜೀವನ ಸೇವೆದ ಜೀವನವಾದುಂಡು. ಸೇವೆ ಮಾಯರ್ದು ಜೀವಂತವಾದುಪ್ಪೆರೆ ಶ್ರೇಷ್ಠ ಸಾಧನವಾದುಂಡು. ಸೇವೆ ಯೋಗಯುಕ್ತವಾದ ಮಲ್ಪುಂಡು. ಆಂಡ ಕೇವಲ ಬಾಯ್ದ ಸೇವೆ ದತ್ತು. ಕೇನು ನಂಚಿನ ಮಧುರ ಪಾತೆರದ ಸ್ವರೂಪಾದ ಸೇವೆ ಮಲ್ಪೊಡು. ನಿಸ್ವಾರ್ಥ ಸೇವೆ ಮಲ್ಪೊಡು. ಹದ್ದುದ ಕಾಮ ನೆರೆದು ದೂರ ನಿಷ್ಕಾಮ ಸೇವೆ ಮಲ್ಪೊಡು. ಇಂದಕ್ಕೆ ಪನೋಡಾಪುಂಡು ಈಶ್ವರಿ ಅತ್ತಂಡ ಆತ್ಮೀಯ ಸೇವೆ. ಬಾಯ್ದ ಜೊತೆಗೆ ಮನಸ್ಸದ ಮೂಲಕ ಸೇವೆ ಮಲ್ಪುನವು ಪಂಡ ಮನ್ಮನ ಭವ ಸ್ಥಿತಿ ಸ್ಥಿತಾದುಪ್ಪುನವು. ಸ್ಲೋಗನ್: ಆಕೃತಿನ ತೂವಂದೆ ನಿರಾಕಾರ ಬಾಬನು ತೂಯಿನೆ ಅಂಡ ಆಕರ್ಷಣ ಮೂರ್ತಿಯಾದ ಬುಡ್ಪಾರು. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆವುಡು ಪಂದಿತ್ತಂಡ ಪರಮಾತ್ಮನ ಪ್ರೀತಿದ ಅನುಭವಿಯಾಲೆ. ಬಾಪ್ತಾದ ಜೋಕುನೊಟ್ಟಿಗೆ ಈತೊಂಜಿ ಪ್ರೀತಿ ಉಂಡು ಐಕ್ ತೆರಿಪವೆರು. ಪ್ರತಿಯೊಂಜಿ ಬಾಲೆಲ ಎನರ್ದುಲ ದುಂಬು ಉಪ್ಪಾಡು. ಪ್ರಪಂಚೊಡ್ಲ ಏರ್ನೊಟ್ಟಿಗೆ ಹೆಚ್ಚ ಪ್ರೀತಿ ಉಪ್ಪುಂಡು ಅಕ್ಲೆನ್ ಅಕ್ಲೆರ್ದುಲ ದುಂಬು ಕೊನಪೆರು.
ಇಂದುವೆ ಪ್ರೀತಿದ ಲಕ್ಷಣವಾದುಂಡು. ಬಾಪ್ದಾದಲ ಪನ್ಪೆರ್ ಎನ್ನ ಜೋಕ್ಲೆಡ ಇತ್ತೆ ಒವ್ವೆ ಕಡಿಮೆ ಪೆರ್ವಲ್ಲಿ. ಮಾತೆರ್ಲ ಸಂಪೂರ್ಣ ಸಂಪನ್ನ ಬೊಕ್ಕ ಸಮಾನಾದ ಬುಡಾಡು. ಇಂದುವೆ ಪರಮಾತ್ಮನ ಪ್ರೀತಿ ಸಹಜ ಯೋಗಿಯಾದ ಮಲ್ತ ಬಿಡು. ಅಚ್ಚ, ಓಂ ಶಾಂತಿ.